ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆಯಿಂದ ಪಿತೃಪಕ್ಷ ಶುರುವಾಗ್ತಾ ಇದೆ. ಪಿತೃಪಕ್ಷದ ಆಚರಣೆಯನ್ನು ಸೆಪ್ಟೆಂಬರ್ 8ನೇ ತಾರೀಕು ಸೋಮವಾರದಿಂದ, ಅಂದರೆ ನಾಳೆಯಿಂದ 21ನೇ ತಾರೀಕು ಭಾನುವಾರದ ತನಕ ಪಿತೃಪಕ್ಷದ ದಿನಗಳು ಅಂತ ನಾವು ಆಚರಣೆಯನ್ನು ಮಾಡ್ತೀವಿ. ನಾಳೆ ಪಾಡ್ಯ ಇದೆ. ಪಾಡ್ಯದಿಂದ ಶುರು ಮಾಡಿಬಿಟ್ಟು 21 ಭಾನುವಾರ ಅಮಾವಾಸ್ಯೆ ಇದೆ. ಸರ್ವಪಿತೃಗಳ ಅಮಾವಾಸ್ಯೆ ಅಂತ ಕರೀತಾರೆ. ಅವತ್ತಿನ ದಿನದ ತನಕ ನಾವು ಪಿತೃಪಕ್ಷವನ್ನು ಆಚರಣೆಯನ್ನು ಮಾಡ್ತೀವಿ. ಈ ಸಮಯದ ದಿನಗಳನ್ನು ನಾವು ಹೇಗೆ ಕಳಿಬೇಕು ಅಂದರೆ, ಏನು ಆಚರಣೆ ಮಾಡಬೇಕು, ಏನನ್ನು ಮಾಡಬಾರ್ದು, ಯಾವ ಯಾವ ಕೆಲಸಗಳನ್ನು ಮಾಡಬೇಕು ಮಾಡಬಾರ್ದು, ಇದನ್ನೆಲ್ಲ ನಾವು ಮುಖ್ಯವಾಗಿ ತಿಳ್ಕೊಬೇಕಾಗತ್ತೆ. ಹಾಗೆಯೇ ಪಿತೃಗಳ ಆಶೀರ್ವಾದ ನಮಗೆ ಎಷ್ಟು ಮುಖ್ಯ ಅಂತ ನಾವೆಲ್ಲ ತಿಳ್ಕೊಳ್ಳಬೇಕಾಗತ್ತೆ. ಹಾಗಾಗಿ ನಾನು ಈ ವಿಡಿಯೋವನ್ನು ಇವತ್ತು ಮಾಡ್ತಾಯಿದ್ದೀನಿ. ನಾಳೆಯಿಂದ ಏನೇನನ್ನು ನಾವು ಮಾಡಬೇಕು, ಹೇಗೆ ನಾವು ಈ ಪಿತೃಪಕ್ಷದ ದಿನಗಳನ್ನು ಕಳೀಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಂತೆ. ಈ ಒಂದು ಸಮಯವನ್ನು ಪಿತೃಗಳಿಗೆ ಮೀಸಲಾದಂತಹ ದಿನಗಳು ಅಂತ ಕರಿತೀವಿ. ಈ ಒಂದು 15 ದಿನಗಳು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯದಿಂದ ಅಮಾವಾಸ್ಯೆ ತನಕ ಈ ಒಂದು 15 ದಿನಗಳನ್ನು ನಾವು ಪಿತೃಗಳಿಗಾಗಿ ಮೀಸಲಾದ ದಿನಗಳು ಅಂತ ಕರಿತೀವಿ. ಅಂದರೆ ಪೂರ್ವಜರು ತಮ್ಮ ಕುಟುಂಬವನ್ನು ಆಶೀರ್ವದಿಸಲಿಕ್ಕೋಸ್ಕರ ಭೂಮಿಗೆ ಬರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಇಂತಹ ಒಳ್ಳೆಯ ದಿನಗಳನ್ನು ನಾವು ಹೇಗೆ ಆಚರಣೆ ಮಾಡಬೇಕು ತಿಳ್ಕೊಂಡು ಆಚರಣೆಯನ್ನು ಮಾಡಬೇಕು. ಪಿತೃಗಳನ್ನು ನಾವು ತೃಪ್ತಿಪಡಿಸಬೇಕು. ನಮ್ಮನ್ನು ಅಗಲಿದಂತಹ ಪೂರ್ವಜರು ನಮ್ಮ ನಮ್ಮ ಕುಟುಂಬಗಳಲ್ಲಿ ಯಾರು ನಮ್ಮನ್ನು ಅಗಲಿರ್ತಾರೋ ಅಂಥವರಿಗೆ ಪಿಂಡ ಪ್ರದಾನವನ್ನು ಮಾಡಿ ತರ್ಪಣಾದಿಗಳನ್ನು ಕೊಡೋದ್ರಿಂದ ಪಿತೃಗಳು ತೃಪ್ತರಾಗ್ತಾರೆ. ಈ ದಿನಕ್ಕೋಸ್ಕರ ಪಿತೃಗಳು ಕಾಯ್ತಾ ಇರ್ತಾರಂತೆ, ನಮ್ಮ ಮಕ್ಕಳು ನಮಗಾಗಿ ಮಾಡ್ತಾರೆ ಅಂತ ಹೇಳಿ. ಹಾಗಾಗಿ ಅವರಿಗಾಗಿ ನಾವು ಈ ದಿನಗಳನ್ನು ಮೀಸಲಾಗಿ ಇಡಬೇಕು. ಪಿತೃಗಳು ತೃಪ್ತಿ ಪಟ್ಟರೆ ಮನೆ ಉದ್ಧಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪೂರ್ವಜರಿಗೆ ಪಿಂಡ ಪ್ರದಾನವನ್ನು, ತರ್ಪಣಗಳನ್ನು ನೀಡೋದ್ರಿಂದ ಅವರಿಗೆ ತೃಪ್ತಿ ಆಗುತ್ತೆ. ಹೀಗೆ ತೀರಿ ಹೋದಂತಹ ಪೂರ್ವಜರಿಗೆ ತರ್ಪಣ, ಪಿಂಡ ಪ್ರದಾನವನ್ನು ಮಾಡೋದ್ರಿಂದ ಅವರವರ ಮನೆಗಳಿಗೆ ಪಿತೃಗಳ ಆಶೀರ್ವಾದ ಸಿಗುತ್ತೆ. ಹೀಗೆ ಆಶೀರ್ವಾದ ಸಿಕ್ಕರೆ ಮದುವೆಗಳಾಗ್ತವೆ, ಸಂತಾನ ಅಭಿವೃದ್ಧಿ ಆಗುತ್ತೆ, ವಂಶ ಉದ್ಧಾರ ಆಗುತ್ತೆ, ಮತ್ತು ಕುಟುಂಬದಲ್ಲಿ ಯಾವುದೇ ತೊಂದರೆಗಳು ಬರೋದಿಲ್ಲ, ಕುಟುಂಬದವರು ಸುಖವಾಗಿ ಸಂತೋಷವಾಗಿರ್ತಾರೆ. ಕೆಲವೊಂದು ಸಲ ನೀವು ನೋಡ್ಬೋದು, ಕೆಲವೊಬ್ಬರಿಗೆ ಮದುವೆಗಳಾಗ್ತಾ ಇರೋದಿಲ್ಲ, ಮತ್ತು ಮಕ್ಕಳುಗಳಾಗ್ತಾ ಇರೋದಿಲ್ಲ, ವಂಶ ಉದ್ಧಾರ ಆಗ್ತಾ ಇರೋದಿಲ್ಲ. ಯಾಕೆ ಹೀಗೆ ಅಂತ ಜ್ಯೋತಿಷ್ಯರನ್ನು ಕೇಳಲಿಕ್ಕೆ ಹೋದಾಗ ಜಾತಕವನ್ನು ನೋಡಿ ಅವ್ರು ಹೇಳ್ತಾರೆ, ಪಿತೃಗಳ ಶಾಪ ಇದೆ, ಇವ್ರ ಮನೆಯಲ್ಲಿ ಯಾರೋ ಪಿತೃಗಳು ತೃಪ್ತರಾಗಿಲ್ಲ ಅಂತ ಹೇಳ್ತಾರೆ. ಅಂತಹ ಶಾಪಗಳಿದ್ದಾಗ ಮನೆ ಉದ್ಧಾರ ಆಗೋದಿಲ್ಲ, ಮಕ್ಕಳುಗಳ ಮದುವೆಗಳಾಗಲ್ಲ, ಮಕ್ಕಳುಗಳಾಗಲ್ಲ ಅವ್ರುಗಳಿಗೆ. ಹೀಗೆ ತೊಂದರೆಗಳನ್ನು ಅನುಭವಿಸ್ಬೇಕಾಗತ್ತೆ. ಪಿತೃಗಳ ಆಶೀರ್ವಾದ ಇದೆ ಮನೆಗೆ ಅಂದರೆ ಈ ರೀತಿಯಾದ ಯಾವುದೇ ತೊಂದರೆಗಳು ಬರೋದಿಲ್ಲ. ಮತ್ತು ಆವಾಗ ಪಿತೃಗಳನ್ನು ತೃಪ್ತಿಪಡಿಸೋದಕ್ಕೋಸ್ಕರ ಪಿಂಡ ಪ್ರದಾನಗಳನ್ನು ಮಾಡಲೇಬೇಕಾಗತ್ತೆ. ಹೀಗೆ ವಂಶ ಅಭಿವೃದ್ಧಿ ಆಗಬೇಕು ಅಂದರೆ ಅವರವರ ಗಂಡು ಮಕ್ಕಳು ಪಿತೃಗಳಿಗೋಸ್ಕರ ಈ ದಿನಗಳಲ್ಲಿ ಭಕ್ತಿ ಶ್ರದ್ಧೆಯಿಂದ ಮಾಡ್ತಕ್ಕಂಥ ಪಿಂಡ ಪ್ರದಾನ ಅಥವಾ ತರ್ಪಣಾದಿಗಳಿಂದ ಪಿತೃಗಳು ತೃಪ್ತರಾಗಿ ಅವರಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಇದರಿಂದ ಮದುವೆಗಳಾಗ್ತವೆ, ವಂಶ ಉದ್ಧಾರ ಆಗುತ್ತೆ. ಹಾಗಾಗಿ ಪಿತೃಗಳಿಗೋಸ್ಕರ ಇರುವಂಥ ದಿನಗಳಲ್ಲಿ ಅವರ ಕಾರ್ಯಗಳನ್ನು ಮಾಡಬೇಕು ಅಂತ ಶಾಸ್ತ್ರಗಳು ಹೇಳ್ತವೆ. ಅದರಲ್ಲೂ ಭಕ್ತಿ ಶ್ರದ್ಧೆಯಿಂದ ಮಾಡೋದು, ಶ್ರದ್ಧೆಯಿಂದ ಮಾಡುವಂಥದ್ದೇ ಶ್ರಾದ್ದ ಅಂತ ಹೇಳ್ತಾರೆ. ಹಾಗಾಗಿ ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಶ್ರಾದ್ದವನ್ನು ಮಾಡಿ ಅವರಿಗೆ ನಮಸ್ಕಾರವನ್ನು ಮಾಡ್ತಾರೋ ಅವರು ಆಶೀರ್ವಾದವನ್ನು ಮಾಡಿ ನಮಗೆ ಸಕಲವನ್ನು ಕೊಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಪಿತೃಗಳ ದಿನಗಳಾದಂಥ ನಾಳೆಯಿಂದ 15 ದಿನಗಳು ನಿಮ್ಮ ನಿಮ್ಮ ಮನೆಗಳಲ್ಲಿ ಹಿರಿಯರ ಆಶೀರ್ವಾದಕ್ಕಾಗಿ ನೀವು ಪಿತೃಪಕ್ಷವನ್ನು ಆಚರಣೆಯನ್ನು ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಈ 15 ದಿನದ ಅವಧಿಯಲ್ಲಿ ಕೆಲವೊಂದು ಶುಭ ಕಾರ್ಯಗಳು ಮಾಡಬಾರ್ದು ಅಂತ ಶಾಸ್ತ್ರಗಳು ಹೇಳ್ತವೆ. ಏನೇನು ಮಾಡಬಾರ್ದು ಅಂದರೆ ಮದುವೆಗಳು, ನಿಶ್ಚಿತಾರ್ಥಗಳು, ಗೃಹ ಪ್ರವೇಶಗಳು, ಮತ್ತು ಹೊಸದಾಗಿ ಏನಾದರೂ ವ್ಯಾಪಾರವನ್ನು ಶುರು ಮಾಡೋದು, ಮತ್ತು ವ್ಯವಹಾರಗಳನ್ನು ಮಾಡೋದು, ಹೀಗೆ ಆಮೇಲೆ ಹೊಸ ಬಟ್ಟೆಯನ್ನು ಖರೀದಿ ಮಾಡೋದು, ಒಡವೆಗಳನ್ನು ಖರೀದಿ ಮಾಡೋದು, ಆಮೇಲೆ ಗಾಡಿಗಳು, ಕಾರ್ಗಳನ್ನು ತಗೊಳ್ಳೋದು, ಸೈಟ್ಗಳನ್ನು ತಗೊಳ್ಳೋದು, ರಿಜಿಸ್ಟ್ರೇಷನ್ಗಳನ್ನು ಮಾಡೋದು, ಈ ಥರ ಯಾವುದೇ ಶುಭ ಕಾರ್ಯವನ್ನು ಈ 15 ದಿನಗಳು ಮಾಡಬಾರ್ದು ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಹಾಗಾಗಿ ಈ ದಿನಗಳನ್ನು ಬರೀ ಪಿತೃಗಳಿಗಾಗಿ ಮೀಸಲಾಗಿ ಇಡಬೇಕು. ನಾವು ಯಾವುದೇ ರೀತಿಯ ಭೋಗವನ್ನು ಅನುಭವಿಸಬಾರ್ದು ಅಂತ ಹೇಳ್ತಾರೆ. ಭೋಗ ಅನುಭವಿಸೋದು ಅಂತಂದರೆ ನಾವು ಸುಖವನ್ನು ಪಡೋದು, ಏನಾದರೂ ತಗೊಳ್ಳೋದು, ನಾವು ಖುಷಿ ಪಡೋದು, ಮನೆಗೆ ತಗೊಳ್ಳೋದು ಹೊಸದಾಗಿ, ಆ ರೀತಿಯ ಭೋಗವನ್ನು ಪಡಬಾರ್ದು ಅಂತ ಹೇಳ್ತಾರೆ. ಇನ್ನು ಈ ದಿನಗಳಲ್ಲಿ ಯಾರಿಗೂ ಮೋಸ ಮಾಡೋದಾಗಲಿ, ಬೇರೆಯವ್ರಿಗೆ ಅನ್ಯಾಯವನ್ನು ಮಾಡೋದು, ಬೇರೆಯವರ ಮನಸ್ಸನ್ನು ನೋಯಿಸೋದು, ಮತ್ತು ಅವಮಾನವನ್ನು ಮಾಡೋದು, ಹೀಗೆಲ್ಲ ಮಾಡೋದ್ರಿಂದ ಪಿತೃಗಳಿಗೆ ಕೋಪ ಬರುತ್ತೆ ಅಂತ ಹೇಳ್ತಾರೆ. ಈ ಸಮಯದಲ್ಲಿ ಈ ದಿನಗಳಲ್ಲಿ ಮನೆಯ ಬಾಗಿಲಿಗೆ ಹಸು ಬಂದರೆ, ಬ್ರಾಹ್ಮಣರು ಯಾರಾದರೂ ಬಂದರೆ ಅಥವಾ ಭಿಕ್ಷುಕರು ಬಂದರೆ, ಹೀಗೆ ಯಾರಾದರೂ ಬಂದಾಗ ಅವರನ್ನು ಅವಮಾನ ಮಾಡಿ ಕಳಿಸ್ಬಾರ್ದು ಅಂತ ಹೇಳ್ತಾರೆ. ನಮ್ಮ ಕೈಲಾದಂಥ ಸಹಾಯವನ್ನು ಮಾಡಿ ಅಥವಾ ಗೌರವವನ್ನು ಅವರಿಗೆ ಸಲ್ಲಿಸಿ. ಹಸುಗಳು ಬಂದರೆ ಒಂದು ಸ್ವಲ್ಪ ಅಕ್ಕಿ ಬೆಲ್ಲವನ್ನು ಹಸುವಿಗೆ ತಿನ್ನಿಸೋದು, ಬಾಳೆಹಣ್ಣನ್ನು ಇಟ್ಟು ಹಸುವಿಗೆ ತಿನ್ನಿಸೋದು. ತುಂಬ ಮನೆಗಳಲ್ಲಿ ಶ್ರಾದ್ದಾದಿ ಕರ್ಮಗಳನ್ನು ಮಾಡ್ತಾ ಇರೋದಿಲ್ಲ, ಕೆಲವೊಬ್ಬರಿಗೆ ಪದ್ಧತಿಗಳು ಗೊತ್ತಿರೋದಿಲ್ಲ. ಹಾಗಿದ್ದಲ್ಲಿ ಮನೆಯ ಗಂಡಸರು ಅವರ ಮನೆಯಲ್ಲಿ ಹಿರಿಯರು ಯಾವತ್ತು ತೀರ್ಕೊಂಡಿರ್ತಾರೋ ಅವತ್ತಿನ ದಿನ ಹಸು ಬಂದಾಗ ಅಥವಾ ಹಸು ನಿಮಗೆ ಕಂಡ್ರೆ ಪಾದವನ್ನು ತೊಳೆದು ಹಸುವಿಗೆ ಒಂದು ತಟ್ಟೆಯಲ್ಲಿ ಅಕ್ಕಿ, ಬೆಲ್ಲ, ಬಾಳೆಹಣ್ಣನ್ನು ಹಸುವಿಗೆ ತಿನ್ನಿಸಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದ್ರೆ, ಹಸುವಿಗೆ ಪೂಜೆಯನ್ನು ಮಾಡಿದ್ರೆ ಪಿತೃಗಳು ತೃಪ್ತಿ ಪಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಯಾರಿಗೆ ಶ್ರಾದ್ದ ಕರ್ಮಗಳನ್ನು ಮಾಡಲಿಕ್ಕೆ ಆಗೋದಿಲ್ವೋ ಅಂಥವರು ಈ ರೀತಿಯಿಂದನಾದರೂ ನೀವು ಪಿತೃಗಳನ್ನು ತೃಪ್ತಿಪಡಿಸ್ಬೋದು ಅಂತ ಹೇಳ್ತಾರೆ. ಇನ್ನು ಪಿತೃಪಕ್ಷದಲ್ಲಿ ಪಿತೃಗಳ ಕಾರ್ಯವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವತ್ತೂ ಮಾಡಬಾರ್ದು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಯಾಕೆ? ಬ್ರಾಹ್ಮಿ ಮುಹೂರ್ತದಲ್ಲಿ ದೇವತಾ ಕಾರ್ಯಗಳನ್ನು ಮಾಡಲಿಕ್ಕೆ ಮಾತ್ರ ಯೋಗ್ಯ. ಪಿತೃ ಕಾರ್ಯಗಳನ್ನು ಯಾವಾಗಲೂ ಮಧ್ಯಾಹ್ನದ ಕಾಲದಲ್ಲಿ ಪಿತೃಗಳಿಗೆ ತರ್ಪಣವನ್ನು ಕೊಡೋದ್ರಿಂದ ತೃಪ್ತಿ ಪಡ್ತಾರೆ ಅವರು ಅಂತ. ಮಧ್ಯಾಹ್ನದ ಕಾಲವನ್ನು ಕುತಪ ಕಾಲ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಹಾಗಾಗಿ ಅಂತಹ ಕಾಲದಲ್ಲಿನೇ ಪಿತೃಗಳಿಗೆ ಪಿಂಡ ಪ್ರದಾನವನ್ನು ಮಾಡೋದು, ತರ್ಪಣಾದಿಗಳನ್ನು ಕೊಡೋದ್ರಿಂದ ಪಿತೃಗಳು ತೃಪ್ತಿಪಟ್ಟು ಆಶೀರ್ವಾದವನ್ನು ಮಾಡ್ತಾರೆ. ಇನ್ನು ಪಿತೃಪಕ್ಷದಲ್ಲಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವತ್ತು ಹಿರಿಯರು ನಿಮ್ಮನ್ನಾಗಲಿ ಹೋಗಿರ್ತಾರೋ, ಅಂದರೆ ತೀರ್ಕೊಂಡಿರ್ತಾರೋ, ಅಂದರೆ ಯಾವ ತಿಥಿ ದಿನ, ಅದಕ್ಕೋಸ್ಕರ ನಾವು ಶುಭ ಇದ್ದಾಗ ತಿಥಿ ಅಂತ ಹೇಳೋದಿಲ್ಲ ಅಂತ ಹಿಂದೆ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ. ನಮ್ಮಮ್ಮನೂ ಯಾವಾಗಲೂ ಹೇಳ್ತಾ ಇರ್ತಾರೆ, ತಿಥಿ ಅಂತ ಹೇಳಬೇಡ್ರಿ ಅಂತ, ಹುಟ್ಟಿದ ದಿನವನ್ನು ಮಿತಿ ಅಂತ ಹೇಳಬೇಕು ಅಂತ. ಹಾಗಾಗಿ ತಿಥಿ ಅಂತ ಹೇಳೋದು ಇಂತಹ ಕಾರ್ಯದ ದಿನಗಳಲ್ಲಿ. ಹಾಗಾಗಿ ಯಾವ ತಿಥಿಯಲ್ಲಿ ನಿಮ್ಮ ಹಿರಿಯರು ನಿಮ್ಮನ್ನು ಅಗಲಿ ಹೋಗಿರ್ತಾರೋ ಅಂತಹ ತಿಥಿಯನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕು, ಎಲ್ಲಾದರೂ ಬರೆದು ಇಟ್ಕೊಂಡಿರಬೇಕು. ಹೀಗೆ ಇಂತಹ ದಿನದಲ್ಲಿನೇ ನೀವು ಪಿತೃಗಳಿಗೆ ನಿಮ್ಮನ್ನು ಅಗಲಿದಂಥವರಿಗೆ ನೀವು ಕಾರ್ಯವನ್ನು ಮಾಡಿ ಅವರನ್ನು ತೃಪ್ತಿಪಡಿಸ್ಬೇಕಾಗತ್ತೆ. ಇಲ್ಲ ಯಾವತ್ತು ನಮಗೆ ಆಗಿಲ್ಲ ಅಂತ ಹೇಳೋರು ಅಮಾವಾಸ್ಯೆ ದಿನ, ಅವತ್ತು ಸರ್ವಪಿತೃಗಳ ಅಮಾವಾಸ್ಯೆ ಅಂತ ಕರೀತಾರೆ. ಅವತ್ತು ತುಂಬ ಶ್ರೇಷ್ಠ, ಕೊನೆಯ ದಿನ. ಅವತ್ತು ಸಹ ನಿಮ್ಮ ನಿಮ್ಮ ಪಿತೃಗಳಿಗೋಸ್ಕರ ತೃಪ್ತಿಪಡಿಸೋದಕ್ಕೋಸ್ಕರ ಪಕ್ಷವನ್ನು ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಈ ಒಂದು ಪಿತೃಪಕ್ಷದಲ್ಲಿ ಕೆಲವೊಂದು ದಿನಗಳು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ ಪಿತೃಗಳಿಗೋಸ್ಕರ ಕಾರ್ಯಗಳನ್ನು ಮಾಡಲಿಕ್ಕೆ. ಮೊದಲನೇದಂದರೆ ಭರಣಿ ಶ್ರಾದ್ದ ಅಂತ ಹೇಳ್ತಾರೆ, ಮಹಾಭರಣಿ ಶ್ರಾದ್ದ ಅಂತ. 12ನೇ ತಾರೀಕು ಶುಕ್ರವಾರ ಬಂದಿದೆ. ಅವತ್ತು ತುಂಬ ವಿಶೇಷವಾದ ದಿನ. ಎಲ್ಲರೂ ಯಾರು ಯಾವತ್ತು ತಿಥಿಯಲ್ಲಿ ಹೋಗಿದ್ರೂ ಪರವಾಗಿಲ್ಲ, ಅವತ್ತಿನ ದಿವಸ ಪಕ್ಷವನ್ನು ಮಾಡ್ಬೋದು. ಇನ್ನು ಮಧ್ಯಾಷ್ಟಮಿ ಅಂತ ಹೇಳ್ತಾರೆ. ಮಧ್ಯಾಷ್ಟಮಿನೂ ಸಹ ತುಂಬ ಶ್ರೇಷ್ಠವಾದದ್ದು. ಅದು ಸೆಪ್ಟೆಂಬರ್ 15ನೇ ತಾರೀಕು ಸೋಮವಾರ ಬಂದಿದೆ. ಇನ್ನು ಮೂರನೇದಾಗಿ ಕೊನೆಯ ದಿನ ಸರ್ವಪಿತೃಗಳ ಅಮಾವಾಸ್ಯೆ ಅಂತ ಹೇಳ್ತೀವಿ. ಅದು 21ನೇ ತಾರೀಕು ಭಾನುವಾರ ಬಂದಿದೆ. ಹೀಗೆ ಈ 3 ದಿನಗಳಲ್ಲಿ ಪಿತೃಪಕ್ಷವನ್ನು ಆಚರಣೆಯನ್ನು ಮಾಡೋದು ತುಂಬ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಅದರಲ್ಲೂ ಮಹಾಭರಣಿ ಶ್ರಾದ್ದದಲ್ಲಿ ಶ್ರಾದ್ದವನ್ನು ಮಾಡೋದು ಪಿತೃಗಳಿಗೆ ತುಂಬ ಪ್ರೀತಿಯನ್ನು ತಂದುಕೊಡುತ್ತೆ ಅಂತ. ಹಾಗಾಗಿ ಈ 3 ದಿನಗಳನ್ನು ನೀವು ಆಯ್ಕೆ ಮಾಡಿಕೊಂಡು, ಕೆಲವೊಬ್ಬರಿಗೆ ದಿನಗಳ ಸಮಸ್ಯೆ ಇರುತ್ತೆ, ಅಥವಾ ಮನೆಯಲ್ಲಿ ಆಗಿರೋದಿಲ್ಲ, ಇನ್ನೇನೋ ಸಮಸ್ಯೆಗಳಿರುತ್ತೆ, ತಿಥಿಯ ಪ್ರಕಾರ ಮಾಡಲಿಕ್ಕೆ ಆಗಿರೋದಿಲ್ಲ ಅಂಥವರು ಈ 3 ದಿನಗಳಲ್ಲಿ ಯಾವತ್ತಾದರೂ ನೀವು ಆಯ್ಕೆಯನ್ನು ಮಾಡಿಕೊಂಡು ಪಿತೃಗಳ ತೃಪ್ತಿಗಾಗಿ ಪಕ್ಷವನ್ನು ಮಾಡ್ಬೋದು. ಇನ್ನು ಕೆಲವು ದಿನಗಳಲ್ಲಿ ಪಕ್ಷವನ್ನು ಮಾಡಬಾರ್ದು ಅಂತ ಶಾಸ್ತ್ರಗಳು ಹೇಳ್ತವೆ. ಯಾವ ಯಾವ ದಿನಗಳು ಅಂತಂದರೆ, ಏಕಾದಶಿ ದಿನ ಪಕ್ಷವನ್ನು ಮಾಡಲಿಕ್ಕೆ ಬರೋದಿಲ್ಲ. ಯಾಕಂದರೆ ಅವತ್ತು ಉಪವಾಸ ಇರುತ್ತೆ, ಹಾಗಾಗಿ ಪಿಂಡ ಪ್ರದಾನ ಆಗಲಿ ತರ್ಪಣಾದಿಗಳನ್ನಾಗಲಿ ಕೊಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಏಕಾದಶಿ ಯಾರಾದರೂ ತೀರಿ ಹೋಗಿದ್ದರೆ ಅವರು ದಶಮಿನಾದರೂ ಮಾಡಬೇಕು, ಇಲ್ಲಾಂದರೆ ದ್ವಾದಶಿನಾದರೂ ಮಾಡಬೇಕು. ಹೀಗೆ ಏಕಾದಶಿ ದಿನ ಪಕ್ಷವನ್ನು ಮಾಡಲಿಕ್ಕೆ ಬರೋದಿಲ್ಲ. ಇನ್ನು ಅವಿಧವಾ ನವಮಿ ಅಂತ ಹೇಳ್ತೀವಿ, ನಿಮಗೆಲ್ಲ ಗೊತ್ತಿರುತ್ತೆ. ಅವಿಧವಾ ನವಮಿ ಅಂದರೆ ಮುತ್ತೈದೆಯಾಗಿ ಯಾರಾದರೂ ತೀರಿ ಹೋಗಿದರೆ ಅವರ ದಿನವನ್ನು ಅವಿಧವಾ ನವಮಿ ದಿನ ಆಚರಣೆಯನ್ನು ಮಾಡ್ತಾರೆ. ಹಾಗಾಗಿ ಅವತ್ತು ಸಹ ಪಕ್ಷವನ್ನು ಮಾಡಲಿಕ್ಕೆ ಬರೋದಿಲ್ಲ ಬೇರೆಯವರಿಗೆ. ಅವತ್ತು ಏನಿದ್ರೂ ಬರೀ ಮುತ್ತೈದೆಯರಿಗೆ ಮಾತ್ರ ಸೀಮಿತವಾದಂಥ ದಿನ. ಹಾಗಾಗಿ ಅವಿಧವಾ ನವಮಿ ದಿನ ಸಹ ಪಕ್ಷವನ್ನು ಮಾಡಲಿಕ್ಕೆ ಬರೋದಿಲ್ಲ. ಇನ್ನು ಘಾತಕ ಚತುರ್ದಶಿ ದಿನ ಶ್ರಾದ್ದವನ್ನು ಮಾಡಲಿಕ್ಕೆ ಬರೋದಿಲ್ಲ. ಯಾಕೆ ಅಂದರೆ ಘಾತಕ ಚತುರ್ದಶಿ ಅಂತಂದರೆ ಯಾರಾದರೂ ಅಪಘಾತದಲ್ಲಿ ತೀರಿ ಹೋಗಿದ್ರೆ, ಆಕ್ಸಿಡೆಂಟ್ಗಳಾಗಿ ಹೋಗಿದ್ರೆ, ಮತ್ತು ನೇಣು ಹಾಕ್ಕೊಂಡು ಆ ಥರ ಸೂಸೈಡ್ ಮಾಡ್ಕೊಂಡು ಏನಾದರೂ ತೀರಿ ಹೋಗಿದ್ರೆ ಅಂಥವರಿಗೆ ಮಾತ್ರ ಘಾತಕ ಚತುರ್ದಶಿ ದಿನ ಪಕ್ಷವನ್ನು ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅವತ್ತಿನ ದಿನ ಸಹ ಬೇರೆಯವರಿಗೆ ಪಕ್ಷವನ್ನು ಮಾಡಬಾರ್ದು. ಹೀಗೆ ಈ 3 ದಿನಗಳಲ್ಲಿ ಸಹ ಪಕ್ಷವನ್ನು ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅಂತಹ ದಿನಗಳಲ್ಲಿ ಯಾರಾದರೂ ತೀರಿ ಹೋಗಿದ್ರೆ ಬೇರೆ ದಿವಸ ಹೇಳಿದ್ನೆಲ್ಲ, ಮಹಾಭರಣಿ ಶ್ರಾದ್ದ ಮಾಡ್ಕೋಬೋದು, ಮಧ್ಯಾಷ್ಟಮಿ ದಿನಾನೂ ಸಹ ಮಾಡ್ಬೋದು, ಬಿಟ್ಟರೆ ಲಾಸ್ಟಿಗೆ ಸರ್ವಪಿತೃಗಳ ಅಮಾವಾಸ್ಯೆ ದಿನ ಶ್ರಾದ್ದವನ್ನು ಮಾಡ್ಬೋದು. ಹೀಗೆ ಕೆಲವು ದಿನಗಳಲ್ಲಿ ಮಾಡಬೇಕು, ಕೆಲವು ದಿನಗಳಲ್ಲಿ ಮಾಡಬಾರ್ದು. ಇದನ್ನು ನಿಮಗೆ ತಿಳಿಸ್ಕೊಟ್ಟೆ. ಹೆಣ್ಣು ಮಕ್ಕಳೇನಾದರೂ ಇಂತಹ ಸಮಯಗಳಲ್ಲಿ ಮುಟ್ಟಾದರೆ, ಅಂದರೆ ಮನೆಯಲ್ಲಿ ಪಕ್ಷ ಇದ್ದಾಗ, ರಜಾ ಆದರೆ, ಮುಟ್ಟಾದರೆ ಹೇಗೆ ಅಂತ ಅನುಮಾನ ಬರುತ್ತೆ ಕೆಲವೊಬ್ಬರಿಗೆ. ಹೀಗಿದ್ದಾಗ ಈ ಒಂದು 3 ದಿನಗಳೇನು ಹೇಳಿದೆ ನಿಮಗೆ, ಭರಣಿ ಶ್ರಾದ್ದ, ಅಷ್ಟಮಿ, ಹೀಗೆ ಆ ದಿನಗಳಲ್ಲಿ ಮಾಡ್ಕೋಬೋದು. ಆವಾಗೂ ಆಗಿಲ್ಲ ನಮಗೆ ಅಂತ ಹೇಳಿದಾಗ ತಿಥಿ ಪ್ರಕಾರನೇ ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಸಾಧ್ಯವಾಗಿಲ್ಲ ಅಂತಂದರೆ ಬೇರೆ ದಿನಗಳಲ್ಲೂ ಸಹ ಪಕ್ಷವನ್ನು ಮಾಡ್ಬೋದು. ಕಾಲಶ್ರಾದ್ದ ಅಂದರೆ ಈ ತಿಂಗಳು ತಿಂಗಳು ಮಾಡ್ತಾ ಇರ್ತಾರೆ, ಅಥವಾ ವರ್ಷದಲ್ಲಿ ಒಮ್ಮೆ ಮಾಡ್ತಾರೆ, ಒಂದು ವರ್ಷಕ್ಕೆ ಒಂದು ಸಲ. ಅವರು ಯಾವತ್ತು ಯಾವ ತಿಂಗಳಲ್ಲಿ ಯಾವ ತಿಥಿಯಲ್ಲಿ ಹೋಗಿರ್ತಾರೋ ಅವತ್ತು ಮಾಡ್ತಾರೆ. ಅದಕ್ಕೆ ಮಾತ್ರ ಆಪ್ಷನ್ ಇಲ್ಲ, ಅವತ್ತು ಮಾಡಲೇಬೇಕು ಕಾಲಶ್ರಾದ್ದವನ್ನು. ಆದರೆ ಪಕ್ಷಮಾಸದಲ್ಲಿ ಮಾತ್ರ 15 ದಿನಗಳಲ್ಲಿ ಯಾವತ್ತಾದರೂ ಮಾಡ್ಬೋದು. ಇನ್ನು ನಿಮಗೆಲ್ಲ ಡೌಟ್ ಬರ್ಬೋದು, ಈಗ ಚಾತುರ್ಮಾಸದ ರಂಗೋಲಿಯನ್ನು ಹಾಕ್ತಾ ಇರ್ತೀವಿ, ಹೇಗೆ ಈ ಪಕ್ಷಮಾಸದಲ್ಲಿ ಹಾಕಬೇಕಾ ಬಿಡಬೇಕಾ ಅಂತ ಕೆಲವೊಬ್ಬರಿಗೆ ಅನುಮಾನ ಇರುತ್ತೆ. ಹೋದ ಸಲನೂ ನಾನು ಹೇಳಿದ್ದೆ, ಪಕ್ಷಮಾಸದಲ್ಲಿ ಮಾತ್ರ ಚಾತುರ್ಮಾಸದ ರಂಗೋಲಿಯನ್ನು ಹಾಕೋದು ಬಿಡಬಾರ್ದು, ಹಾಕಬೇಕು. ಯಾಕೆ ಅಂದರೆ ಚಾತುರ್ಮಾಸದ ರಂಗೋಲಿ ಶಾಸ್ತ್ರದ ಪ್ರಕಾರ ನೋಡಬೇಕು ಅಂದರೆ 7 ದಿನಗಳು ಮೀರಬಾರ್ದು ಅಂತ ಹೇಳ್ತಾರೆ. ಅಂದರೆ ರಂಗೋಲಿ ಹಾಕೋದು ಬಿಡೋದು 7 ದಿನ ಮೀರಬಾರ್ದು ಅಂತ ಹೇಳ್ತಾರೆ. ಆದ ಕಾರಣ ಈಗ 15 ದಿನಗಳು ಬಿಟ್ಟುಬಿಟ್ರೆ ಮುಂದೆ ಸಹ ಹಾಕೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಅದು ಒಂದು ಕಾರಣ. ಮತ್ತು ಯಾವತ್ತು ಹಾಕಬಾರ್ದು ಅಂತಂದರೆ ಈ ಒಂದು ಪಕ್ಷಮಾಸದಲ್ಲಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವತ್ತು ಪಕ್ಷವನ್ನು ಮಾಡ್ತಾರೋ ಅವತ್ತಿನ ದಿವಸ ಮಾತ್ರ ರಂಗೋಲಿಯನ್ನು ಹಾಕಬಾರ್ದು. ಬಾಗಿಲಿಗೂ ಹಾಕಬಾರ್ದು, ಹೊಸ್ತಲಿಗೂ ಹಾಕಬಾರ್ದು, ಮತ್ತು ಮನೆಯಲ್ಲಿ ದೇವರ ಮನೆಯಲ್ಲಿ ರಂಗೋಲಿಯನ್ನೇನು ಹಾಕಲಿಕ್ಕೆ ಹೋಗಬಾರ್ದು. ಈ ಪ್ರಶ್ನೆಗೆ ಹೋದ್ಸಲ ತುಂಬ ಡೌಟ್ಗಳು ಬಂದಿತ್ತು. ನಾವು ಅವತ್ತೇನು ಮಾಡಬೇಕು ಏನು ಮಾಡಬಾರ್ದು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪಕ್ಷ ಅಂದರೆ ನಿಮ್ಮ ಮನೆಗಳಲ್ಲಿ ಯಾವತ್ತು ನಿಮ್ಮ ಯಜಮಾನರು ಅಥವಾ ಹಿರಿಯರು ಯಾರಾದರೂ ಪಕ್ಷ ಮಾಡ್ತಾ ಇದ್ದಾರೆ ಅಂದರೆ ಅವತ್ತಿನ ದಿವಸ ಬಾಗಿಲಿಗೆ ಗೂಡಿಸ್ಬಿಟ್ಟು ನೀರು ಹಾಕ್ಬೋದೇ ವಿನಃ ರಂಗೋಲಿಯನ್ನು ಮಾತ್ರ ಹಾಕಬಾರ್ದು. ಹೊಸ್ತಿಲಿಗೂ ಹಾಕಬಾರ್ದು, ಮನೆಯ ಒಳಗಡೆನೂ ಅಷ್ಟೇ. ಹೆಚ್ಚಿಗೆ ನಾವು ಅವತ್ತಿನ ದಿವಸ ಯಾವ ಪೂಜೆಯನ್ನು ಇಟ್ಕೋಬಾರ್ದು. ದೇವರ ಪೂಜೆಯನ್ನು ಮಾಡಿ ಅವರು ಪಕ್ಷವನ್ನು ಮಾಡ್ತಾರೆ. ಹಾಗಾಗಿ ಅವತ್ತಿನ ದಿವಸ ರಂಗೋಲಿಯನ್ನು, ಚಾತುರ್ಮಾಸದ ರಂಗೋಲಿ ಆಗಲಿ ಬೇರೆ ಯಾವುದೇ ರಂಗೋಲಿಗಳನ್ನಾಗಲಿ ಹಾಕಬಾರ್ದು. ಇನ್ನೊಂದು ವಿಷಯ, ಪಕ್ಷಮಾಸದಲ್ಲಿ ಯಾವುದೇ ಹೊಸದಾಗಿ ರಂಗೋಲಿಗಳನ್ನು ಹಿಡಿಬೇಡ್ರಿ. ಪಕ್ಷಮಾಸ ಮುಗಿದ ಮೇಲೆ ದಸರಾ ಹಬ್ಬದ ಪಾಡ್ಯದಿಂದ ನೀವು ಯಾವ ರಂಗೋಲಿಯನ್ನಾದರೂ ಹಿಡಿದು ಹಾಕ್ಬೋದು. ಯಾಕೆ ಹೀಗೆ ಪಕ್ಷ ಮಾಡೋ ದಿನ ರಂಗೋಲಿಯನ್ನು ಹಾಕಬಾರ್ದು ಬಾಗಿಲಿಗೆ ಅಂತಂದರೆ, ನಾವು ರಂಗೋಲಿ ಹಾಕೋದು ಯಾಕೆ ಶುಭ ಅಂತ ಹೇಳ್ತೀವಲ್ವ, ರಂಗೋಲಿ ಹಾಕಿದರೆ ದೇವತೆಗಳ ಅನುಗ್ರಹ ಆಗುತ್ತೆ ಅಂತ. ಆದರೆ ರಂಗೋಲಿ ಹಾಕಿರೋ ಮನೆಗೆ ಪಿತೃಗಳು ಬರೋದಿಲ್ಲ ಅಂತ ಹೇಳ್ತಾರಂತೆ. ಹಾಗಾಗಿ ಪಿತೃಗಳು ರಂಗೋಲಿ ಹಾಕಿರೋದು ನೋಡಿ ಹೋಗ್ಬಿಡ್ತಾರೆ ವಾಪಸ್ಸು ಅಂತ. ಯಾಕೆಂದರೆ ಇವ್ರ ಮನೇಲಿ ಏನೋ ಶುಭ ಇದೆ, ಏನೋ ಶುಭ ಕಾರ್ಯ ಮಾಡ್ತಾ ಇದ್ದಾರೆ ಅಂತ ಸಂಕೇತ. ಹಾಗಾಗಿ ಪಿತೃಗಳು ಬರೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪಿತೃಪಕ್ಷದ ಅಂದರೆ ಮನೆಯಲ್ಲಿ ಮಾಡುವಂಥ ಪಕ್ಷದ ದಿನ ಅವತ್ತು ರಂಗೋಲಿಯನ್ನು ಹಾಕಬಾರ್ದು. ಇನ್ನು ತುಂಬ ಜನ ಕೇಳ್ತಾ ಇರ್ತೀರ, ನಾವು ಮನೆಯಲ್ಲಿ ಮಾಡೋದಿಲ್ಲ, ಮಠಗಳಲ್ಲಿ ಹೋಗಿ ಮಾಡ್ಕೊಂಡು ಬರ್ತೀವಿ, ಹಾಗಿದ್ದಾಗೂ ಸಹ ಹಾಕಬಾರ್ದಾ ಅಂತ. ಹಾಕಬಾರ್ದು, ಯಾಕಂದರೆ ಮನೆಯಲ್ಲಿ ಪಕ್ಷ ಇರುತ್ತೆ. ಆದ ಕಾರಣ ನೀವು ಮಾಡಲಿ, ಮನೆಯಲ್ಲಿ ಬಿಡ್ರಿ, ಮಠದಲ್ಲೇ ಮಾಡಿರಿ, ಆದರೆ ಮನೆಯ ಮುಂದೆ ಮಾತ್ರ ರಂಗೋಲಿಯನ್ನು ಹಾಕಬಾರ್ದು. ಮಠದಲ್ಲಿ ಪಕ್ಷವನ್ನು ಮಾಡಿಕೊಂಡು ಊಟ ಮಾಡಿ ಬಂದ ಮೇಲೆ ಬೇಕಾದರೆ ಸ್ವಲ್ಪ ನೀರು ಚುಮುಕಿಸಿ ರಂಗೋಲಿಯನ್ನು ಹಾಕ್ಬೋದು. ಇನ್ನು ಮನೆಗಳಲ್ಲಿ ಪಕ್ಷವನ್ನು ಮಾಡುವಂತಹ ದಿನ, ಯಾವ ದಿನ ನಿಮ್ಮ ಮನೆಯಲ್ಲಿ ಪಕ್ಷ ಇರುತ್ತೋ ಅವತ್ತಿನ ದಿನ ಪಕ್ಷ ಮಾಡುವಂಥ ಯಜಮಾನರು ಅವರ ಹೆಂಡತಿ ತಲೆಗೆ ಎಣ್ಣೆ ಹಚ್ಚದೇನೆ ತಲೆಗೆ ನೀರನ್ನು ಹಾಕೋಬೇಕು. ಒಣ ನೀರು ಅಂತ ಹೇಳ್ತೀವಿ. ಒಣ ನೀರು ಅಂದರೆ ಏನು ಮೇಡಮ್ ಅಂತ ತುಂಬ ಜನ ಕೇಳಿದ್ರಿ. ಒಣ ನೀರು ಅಂದರೆ ಎಣ್ಣೆ ಹಚ್ಚದೆ, ಶೀಗೆಕಾಯಿ ಶಾಂಪು ಏನು ಬಳಸ್ದೇನೆ ಸುಮ್ಮನೆ ನೀರನ್ನು ಹಾಕ್ಕೊಳ್ಳೋದಕ್ಕೆ ಒಣ ನೀರು ಅಂತ ಕರಿತೀವಿ. ಹಾಗೆ ಪಕ್ಷ ಮಾಡುವಂತಹ ದಿನ ಮನೆಯಲ್ಲಿ ಯಜಮಾನರ ಹೆಂಡತಿ ಹೀಗೆ ಒಣ ನೀರನ್ನು ತಲೆಗೆ ಹಾಕೋಬೇಕು. ಮಾರನೇ ದಿವಸ ಅಂದರೆ ಪಕ್ಷ ಮಾಡಿ ಮಾರನೇ ದಿವಸ ತಲೆಗೆ ಎಣ್ಣೆ ಹಚ್ಕೊಂಡು ಶೀಗೆಕಾಯಿ ಹಾಕ್ಕೊಂಡು ತಲೆಗೆ ಸ್ನಾನವನ್ನು ಮಾಡಬೇಕು.
ಇನ್ನು ಮನೆಗಳಲ್ಲಿ ಯಾರು ಪಕ್ಷವನ್ನು ಮಾಡ್ತಾ ಇರ್ತಾರಲ್ವ, ಮಠಕ್ಕೆ ಹೋಗಿ ಮಾಡ್ಕೊಂಡು ಬರೋರಲ್ಲ, ಮನೆಯಲ್ಲಿ ಮಾಡುವವರು ಅವರ ಹೆಂಡತಿ, ಯಾರು ಪಕ್ಷವನ್ನು ಮಾಡ್ತಾರೋ ಅವರ ಹೆಂಡತಿ ಅಥವಾ ಅವರ ಸೊಸೆ ಅಡುಗೆಯನ್ನು ಮಾಡ್ಬೋದು, ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಪಿತೃಗಳು ತುಂಬ ತೃಪ್ತಿ ಪಡ್ತಾರಂತೆ. ಸೊಸೆ ಏನಾದರೂ ಅಡುಗೆಯನ್ನು ಮಾಡಿ ಆ ಅಡುಗೆ ಬ್ರಾಹ್ಮಣರಿಗೆಲ್ಲ ಬಡಿಸಿ ಅವರೆಲ್ಲ ತೃಪ್ತಿಯನ್ನು ಪಟ್ಟರೆ ಪಿತೃಗಳು ಸಹ ತುಂಬ ತೃಪ್ತಿಯನ್ನು ಪಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಮನೆಗಳಲ್ಲಿ ಮಾಡೋರು ಅವರ ಸೊಸೆ ಅಥವಾ ಹೆಂಡತಿನೇ ಅಡುಗೆಯನ್ನು ಮಾಡಬೇಕು ಮಡಿಯಿಂದ ಅಂತ. ಇನ್ನು ಪಕ್ಷ ಮಾಡುವಂತಹ ದಿನ ಮನೆಗಳಲ್ಲಿ ಈ ಸಿಪ್ಪೆಗಳನ್ನು ತೆಗೆದು ಇನ್ನೇನಾದರೂ ತರಕಾರಿಗಳನ್ನು ಹೆಚ್ಚಿದ್ದು ಅದೆಲ್ಲನೂ ಹೊರಗಡೆ ಹಾಕಬಾರ್ದು ಅಂತ. ಅವತ್ತಿನ ದಿವಸ ಪಕ್ಷ ಮುಗಿದು ಪಿಂಡ ಪ್ರದಾನವೆಲ್ಲ ಆಗಿ ಗೋವಿಗೆ ಎಲ್ಲ ಇಟ್ಟು ತಿನ್ನಿಸಿ ಆದಮೇಲೆ ಬ್ರಾಹ್ಮಣರ ಭೋಜನ ಎಲ್ಲ ಆದಮೇಲೆ ಆಚೆ ಕಡೆ ಹಾಕಬೇಕು ಅಂತ ಹೇಳ್ತಾರೆ. ಅಂದರೆ ತರಕಾರಿ ಸಿಪ್ಪೆಗಳಾಗಲಿ ಸೊಪ್ಪುಗಳನ್ನು ಬಿಡಿಸಿದ್ದಾಗಲಿ ಏನು ಆಚೆ ಕಡೆ ಚೆಲ್ಲಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಪಿತೃಗಳು ಯಾವ ರೀತಿಯಿಂದ ಬಂದು ತೃಪ್ತಿ ಪಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಹಸುವಿನ ರೀತಿಯಿಂದ ಬರ್ಬೋದು, ಪಕ್ಷಿಗಳ ರೀತಿಯಿಂದ ಬರ್ಬೋದು. ಹಾಗೆ ಅವರು ಬಂದು ಅದನ್ನು ಏನು ಹಾಕಿರ್ತೀರಲ್ವ ಅದನ್ನು ತಿಂದು ಹೋಗ್ಬಿಟ್ರೆ ಅವರಿನ್ನ ತೃಪ್ತಿ ಪಟ್ಬಿಡ್ತಾರೆ. ಹಾಗಾಗಿ ಪಿಂಡ ಪ್ರದಾನ ಮಾಡಿದ್ದು ಸಹ ಶ್ರೇಷ್ಠ ಆಗೋದಿಲ್ಲ ಅಂತ. ಹಾಗಾಗಿ ಈ ಥರ ಮಾಡಬಾರ್ದು ಅಂತ ಹಿರಿಯರು ಹೇಳ್ತಾರೆ. ಇನ್ನು ಪಿತೃಗಳಿಗೆ ನಾವು ನಮಸ್ಕಾರವನ್ನು ಮಾಡುವಾಗ ಪಿಂಡ ಪ್ರದಾನವನ್ನು ಮಾಡಿರ್ತಾರಲ್ವ, ಕೊನೆಗೆ ಎಲ್ಲರೂ ನಮಸ್ಕಾರವನ್ನು ಮಾಡಿರಿ ಅಂತ ಹೇಳ್ತಾರೆ. ಆವಾಗ ನಾವು ನಮಸ್ಕಾರವನ್ನು ಮಾಡುವಾಗ ಏನನ್ನು ನಾವು ಚಿಂತನೆಯನ್ನು ಮಾಡಬೇಕು ಅಂತ ನೋಡೋಣಂತೆ. ಏಕಾದಶ ರುದ್ರರು, ದ್ವಾದಶ ಆದಿತ್ಯರು, ಅಷ್ಟವಸುಗಳ ಅಂತರ್ಯಾಮಿಯಾದಂಥ ಭಗವಂತ ಸಂಕರ್ಷಣ, ವಾಸುದೇವ, ನಾರಾಯಣ ರೂಪದಲ್ಲಿ ಭಗವಂತ ಇದ್ದಾನೆ ಅಂತ ನಾವು ಚಿಂತನೆ ಮಾಡ್ತಾ ಪಿತೃಗಳ ಅಂತರ್ಯಾಮಿಯಾಗಿ ಭಾರತೀ ರಮಣ ಮುಖ್ಯಪ್ರಾಣ ಅಂತರ್ಗತ ಭಗವಂತನಿಗೆ ನಾನು ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ ಅಂತ ಅನುಸಂಧಾನವನ್ನು ಮಾಡಿಕೊಂಡು ಪಿತೃಗಳಿಗೆ ನಾವು ಯಾವತ್ತೂ ನಮಸ್ಕಾರವನ್ನು ಮಾಡಬೇಕು. ಅಧಿಕ ಮಾಸದಲ್ಲಿ ರಂಗೋಲಿ ಹಾಕುವಾಗೂ ಒಂದು ವಿಶೇಷ ರಂಗೋಲಿ ಇದೆಯಲ್ಲ ಅಧಿಕ ಮಾಸದ್ದು, ಅವಾಗೂ ಹೀಗೆ ಚಿಂತನೆಯನ್ನು ಮಾಡ್ತೀವಿ. ಏಕಾದಶ ರುದ್ರರು, ದ್ವಾದಶ ಆದಿತ್ಯರು, ಅಷ್ಟವಸುಗಳನ್ನು ಚಿಂತನೆ ಮಾಡಿ ರಂಗೋಲಿಯನ್ನು ಹಾಕ್ತೀವಿ. ಹಾಗೇನೆ ಈ ಒಂದು ಪಿತೃಗಳ ತೃಪ್ತಿಗಾಗಿ ಇವರೆಲ್ಲರೂ ಸಿದ್ಧರಾಗಿರ್ತಾರೆ. ಹಾಗಾಗಿ ಏಕಾದಶ ರುದ್ರರು, ದ್ವಾದಶ ಆದಿತ್ಯರು, ಅಷ್ಟವಸುಗಳ ಅಂತರ್ಯಾಮಿಯಾದಂತಹ ಭಗವಂತ. ಭಗವಂತ ಯಾವ ರೂಪದಲ್ಲಿ ಇರ್ತಾನೆ ಅಂತಂದರೆ ಸಂಕರ್ಷಣ, ವಾಸುದೇವ, ನಾರಾಯಣ ರೂಪದಲ್ಲಿ ಸ್ವೀಕಾರವನ್ನು ಮಾಡಿ ಪಿತೃಗಳಿಗೆ ತಲುಪಿಸ್ತಾನೆ, ಪಿತೃಗಳಾಗ ತೃಪ್ತಿ ಪಡ್ತಾರೆ ಅಂತ. ಹಾಗಾಗಿ ಹೀಗೆಲ್ಲ ನಾವು ಚಿಂತನೆಯನ್ನು ಮಾಡ್ತಾ ಪಿತೃಗಳಿಗೆ ನಮಸ್ಕಾರವನ್ನು ಮಾಡಬೇಕು. ಪಿತೃಗಳ ಅಂತರ್ಯಾಮಿಯಾಗಿ ಭಗವಂತ ಇರ್ತಾನೆ, ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ಭಗವಂತ ಇರ್ತಾನೆ ಅಂತ ಚಿಂತನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಹೀಗೆ ನಾವು ಪಕ್ಷಮಾಸವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ನಿಮ್ಮ ನಿಮ್ಮ ಮನೆಯಲ್ಲಿ ಪಕ್ಷ ಅಥವಾ ಮಾಸಿಕ ಶ್ರಾದ್ದವನ್ನು ಮಾಡುವಾಗ ನೀವು ಯಾವುದೇ ಒಂದು ಪೂಜೆ ಉಪವಾಸವನ್ನು ಮಾಡಬಾರ್ದು ಅಂತ ಶಾಸ್ತ್ರಗಳು ಹೇಳ್ತವೆ. ಅಂದರೆ ಹೆಣ್ಣು ಮಕ್ಕಳು ಮುತ್ತೈದೆಯರು ಯಾವುದೇ ಒಂದು ಪೂಜೆಯನ್ನು ಹಿಡಿಯೋದಾಗಲಿ ಅಥವಾ ಉಪವಾಸವನ್ನು ಮಾಡೋದು ಇದೆಲ್ಲ ಮಾಡಬಾರ್ದು. ಅಂದರೆ ಏಕಾದಶಿ ಉಪವಾಸ ಕಂಪಲ್ಸರಿ ಮಾಡಲೇಬೇಕು. ಮತ್ತು ಉಪವಾಸ ಮಾಡಬಾರ್ದು ಅಂತ ಹೇಳಿದ್ದಾರೆ ಅಂತ ಏಕಾದಶಿ ಬಿಡೋ ಹಾಗಿಲ್ಲ. ಏಕಾದಶಿ ವ್ರತ ಮಾತ್ರ ಸ್ನೇಹಿತರೆ ಯಾವುದೇ ಒಂದು ನಿಬಂಧನೆಗಳು ಇಲ್ಲ ಅದಕ್ಕೆ. ಅದು ತುಂಬ ಶ್ರೇಷ್ಠವಾದಂಥ ವ್ರತ. ತುಂಬ ಜನ ಕಮೆಂಟ್ ಹಾಕ್ತಾ ಇರ್ತೀರಾ, ನಾನು ರಜಾ ಆಗಿದ್ದೀನಿ ಅಥವಾ ನಮಗೆ ಮೈಲಿಗೆ ಬಂದಿದೆ, ಪುರುಡು ಬಂದಿದೆ, ನಾವು ಏಕಾದಶಿ ಮಾಡಬೇಕಾ, ಟಿಫನ್ ತಿನ್ಬೋದಾ, ಊಟ ಮಾಡ್ಬೋದಾ ಅಂತ. ಖಂಡಿತವಾಗಿ ಮಾಡಬಾರ್ದು. ಏಕಾದಶಿ ವ್ರತಕ್ಕೆ ಯಾವುದೇ ನಿಬಂಧನೆಗಳಿಲ್ಲ. ಮುಟ್ಟಾದರೂ ಸಹ ಏಕಾದಶಿ ಉಪವಾಸ ಮಾಡಬೇಕು. ಮೈಲಿಗೆ ಬಂದರು, ಪುರುಡು ಬಂದರು, ಯಾವುದೇ ಒಂದು ಸಂದರ್ಭದಲ್ಲೂ ಏಕಾದಶಿನ ಬಿಡೋ ಹಾಗಿಲ್ಲ ಅಂತ ಶಾಸ್ತ್ರಗಳು ಹೇಳ್ತವೆ. ಅಂಥ ಒಂದು ಶ್ರೇಷ್ಠವಾದಂಥ ವ್ರತ ಏಕಾದಶಿ ವ್ರತ. ಹಾಗಾಗಿ ಯಾವುದೇ ಸಂದರ್ಭದಲ್ಲಾದರೂ ಪಕ್ಷಮಾಸದಲ್ಲಾದ್ರೂ ಏಕಾದಶಿ ವ್ರತವನ್ನು ಬಿಡೋ ಹಾಗಿಲ್ಲ. ಅದು ಬಿಟ್ಟು ಬೇರೆ ಉಪವಾಸಗಳು, ಸುಮ್ಮ ಸುಮ್ಮನೆ ಉಪವಾಸ ಮಾಡೋದು ಆ ಥರ ಮಾಡಬಾರ್ದು. ಇನ್ನು ನೀವು ವಾರ ನಿತ್ಯ ಮಾಡ್ತೀನಿ ಅಂದರೆ ಅದನ್ನು ಮಾಡ್ಕೋಬೋದು. ಅಂದರೆ ಒಪ್ಪತ್ತುಗಳು ಹೇಳ್ತಾ ಇದ್ದೀನಿ. ಕೆಲವೊಬ್ಬರು ಸೋಮವಾರ ಒಪ್ಪತ್ತು ಮಾಡ್ತಾರೆ, ಶನಿವಾರ ಒಪ್ಪತ್ತು ಮಾಡ್ತಾರೆ, ಗುರುವಾರ ಮಾಡ್ತಾರೆ. ಹೀಗಿದ್ದಲ್ಲಿ ಅದನ್ನು ನೀವು ಆಚರಣೆ ಮಾಡ್ಬೋದು. ಅದು ಬಿಟ್ಟು ಸುಮ್ಮ ಸುಮ್ಮನೆ ಇಡೀ ದಿನ ಉಪವಾಸವನ್ನು ಆಚರಣೆ ಮಾಡೋದು ಆ ಥರ ಮಾಡಬಾರ್ದು. ಮತ್ತು ಎಕ್ಸ್ಟ್ರಾ ಪೂಜೆಗಳನ್ನು ಏನು ಆವಾಗ ಮಾಡ್ಕೊಳ್ಳೋ ಹಾಗಿಲ್ಲ. ಯಾವುದಾದ್ರೂ ಹೊಸದಾಗಿ ಪೂಜೆ ಹಿಡಿಯೋದು, ವ್ರತಗಳನ್ನು ಹಿಡಿಯೋದು, ಈ ಥರ ಏನೂ ಮಾಡಲಿಕ್ಕೆ ಈ ಒಂದು 15 ದಿನಗಳು ಬರೋದಿಲ್ಲ. ಪಾಡ್ಯದಿಂದ ಅಂದರೆ ದಸರಾ ಪಾಡ್ಯದಿಂದ ಏನು ಬೇಕಾದರೂ ಹೊಸದಾಗಿ ಪೂಜೆಗಳು, ರಂಗೋಲಿಗಳು ಯಾವುದನ್ನಾದರೂ ಹಿಡಿಬೋದು. ಈಗ ಹಿಡ್ದಿರೋದನ್ನು ನೀವು ಹಾಕೋಬೋದು, ಅದಕ್ಕೇನು ದೋಷ ಇಲ್ಲ. ಮುಂಚೆನೇ ಹಿಡ್ದಿರೋ ಅಂದರೆ ರಂಗೋಲಿಗಳನ್ನು ಹಾಕೋಬೋದು. ನಿಮ್ಮ ಮನೆಗಳಲ್ಲಿ ಯಾವತ್ತು ಪಕ್ಷವನ್ನು ಮಾಡ್ತಾರೋ ಅವತ್ತು ಮಾತ್ರ ರಂಗೋಲಿಯನ್ನು ಹಾಕೋ ಹಾಗಿಲ್ಲ. ಇದಿಷ್ಟು ಪಕ್ಷಮಾಸದಲ್ಲಿ ಆಚರಿಸ್ತಕ್ಕಂಥ ನಿಯಮಗಳು ಮತ್ತು ಹೇಗೆ ನಾವು ಆಚರಣೆಯನ್ನು ಮಾಡಬೇಕು ಏನು ಅಂತ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಿ. ಇನ್ನು ಈ 15 ದಿನಗಳು ಸ್ವಲ್ಪ ಫ್ರೀಯಾಗೇ ಇರ್ತೀವಲ್ವ, ಸ್ವಲ್ಪ ದಿನ, ಒಂದು ವಾರ 10 ದಿನ ಹಾಗೆ ಏನಾದರೂ ಡೌಟ್ಸ್ಗಳಿದ್ದರೆ ಅಥವಾ ಏನಾದರೂ ನಿಮಗೆ ಗೊಂದಲಗಳಿದ್ದರೆ, ಏನಾದರೂ ತಿಳ್ಕೋಬೇಕು ಅಂತ ಇದ್ದರೆ ಖಂಡಿತ ನನಗೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ವೀಡಿಯೋಸ್ ಮಾಡ್ತೀನಂತೆ. ಆಮೇಲೆ ಒಂದು ವಾರ ಆದಮೇಲೆ ಮತ್ತೆ ಬ್ಯುಸಿ ಆಗ್ತೀನಿ, ಯಾಕಂದರೆ ದಸರಾ ಹಬ್ಬದ ನೇಮ ನಿತ್ಯಗಳು, ಪೂಜೆಗಳು ತುಂಬ ಇರುತ್ತೆ, ಅದನ್ನೆಲ್ಲ ಹೇಳಬೇಕು ನಿಮಗೆ, ತುಂಬ ಇದೆ, ನೀವೆಲ್ಲ ತಿಳ್ಕೊಳ್ರಿ, ಆಚರಣೆಯನ್ನು ಮಾಡಿರಿ. 10 ದಿನಗಳ ಕಾಲ ತುಂಬ ಒಳ್ಳೆಯ ಯೋಗ ಇರುತ್ತೆ. ಹಾಗಾಗಿ ಎಲ್ಲರೂ ದೇವತೆಗಳನ್ನು ಆರಾಧನೆ ಮಾಡೋದು ಇದೆಲ್ಲ ಇರುತ್ತೆ, ಅದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತೀನಂತೆ. ಒಂದು ವಾರ ಹಾಗೆ 10 ದಿನಗಳ ಕಾಲ ನಾನು ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ತಿಳಿಸ್ಕೊಡ್ತೀನಿ. ಮತ್ತು ನನ್ನ ಹತ್ರನೂ ಒಂದೆರಡು ಮೂರು ಕ್ವಶನ್ಸ್ ಇದೆ, ಅದ್ರ ಬಗ್ಗೆನೂ ನಿಮಗೆ ತಿಳಿಸ್ತೀನಿ. ಇದಿಷ್ಟು ಪಕ್ಷಮಾಸದ ಬಗ್ಗೆ ತಿಳಿಸ್ಕೊಟ್ಟೆ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗೋಣಂತೆ. ಹರೇ ಶ್ರೀನಿವಾಸ. ಇವತ್ತು ಎಲ್ಲರೂ ಗ್ರಹಣದ ಸಮಯವನ್ನು ಸದುಪಯೋಗ ಮಾಡಿಕೊಳ್ಳ್ರಿ, ಎಲ್ಲರೂ ಆಚರಣೆಯನ್ನು ಮಾಡಿರಿ, ಆದಷ್ಟು ಜಪ ತಪಗಳನ್ನು ಮಾಡಿಕೊಳ್ಳ್ರಿ, ದೇವರ ಸ್ತೋತ್ರಗಳನ್ನು ಹೇಳ್ರಿ. ನಾನೊಂದು ಮಂತ್ರನೂ ಸಹ ಹೇಳಿದ್ದೀನಲ್ವ, ಆ ಶ್ಲೋಕವನ್ನು ಹೇಳ್ಕೊಳ್ರಿ. ಎಷ್ಟು ಬಾರಿ ಆದರೂ ಹೇಳ್ಬೋದು. ನೀವು ಹೇಗೆ ಪಾರಾಯಣ ಮಾಡ್ತಿರೋ ಭಕ್ತಿಯಿಂದ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಹಾಗಾಗಿ ಒಂದು ದಿನ ನಾವು ಕಷ್ಟಪಟ್ಟರೆ ಏನೂ ಸವ್ಕೊಳ್ಳೋದಿಲ್ಲ. ಹಾಗಾಗಿ ಎದ್ದಿರ್ರಿ. ಏನೇನೋ ನಾವು ಮೊಬೈಲ್ಗಳನ್ನು ನೋಡ್ತಾ, TV ನೋಡ್ತಾ ಹೇಗೋ ರಾತ್ರಿ ಹೊತ್ತು ತುಂಬ ಹೊತ್ತು ಸಮಯ ಎದ್ದಿರ್ತಾರೆ ತುಂಬ ಜನ. ನನಗೆ ರಾತ್ರಿ ಕಮೆಂಟ್ಸ್ ಬಂದಿರುತ್ತೆ ಎಷ್ಟೊತ್ತಿಗೂ. ಅಂಥವರೆಲ್ಲ ದೇವರಕ್ಕೋಸ್ಕರ, ದೇವರ ಧ್ಯಾನವನ್ನು ಮಾಡಲಿಕ್ಕೋಸ್ಕರ ಮೀಸಲಾಗಿ ಇಡ್ರಿ ಈ ಒಂದು ಟೈಮನ್ನು ಅಂತ ಹೇಳ್ತೀನಿ. ಮಂತ್ರವನ್ನು ಸಿದ್ಧಿ ಮಾಡ್ಕೊಳ್ರಿ, ಒಳ್ಳೆಯದಾಗಲಿ ಎಲ್ಲರಿಗೂ. ಇದು ಪರ್ವಕಾಲ ಅಂತ ಹೇಳ್ತೀವಿ, ಗ್ರಹಣದ ಕಾಲವನ್ನು ಪರ್ವಕಾಲ ಇದು. ಇಂಥ ಸಮಯಗಳು ಯಾವಾಗಲೂ ಸಿಗೋದಿಲ್ಲ ನಮಗೆ. ಹಾಗಾಗಿ ಹಿಡ್ದಿರೋ ಸ್ನಾನವನ್ನು ಇಡೀ ಬಟ್ಟೆಯಲ್ಲಿನೇ, ನೀವು ಯಾವ ಬಟ್ಟೆಯನ್ನು ಉಟ್ಕೊಂಡಿರ್ತೀರೋ ಅದ್ರ ಮೇಲೇ ನೀರು ಹಾಕ್ಕೋಬೇಕು. ತಲೆಗೆ ಒಣ ನೀರನ್ನು ಹಾಕ್ಕೊಂಡು ಬೇರೆ ಬಟ್ಟೆಯನ್ನು ತೆಗೆದಿಟ್ಕೊಂಡಿರ್ರಿ ಮುಂಚೆನೇ ಒಂದು ಕಡೆ, ಅದನ್ನು ಉಟ್ಕೊಂಡು ಕೂತ್ಕೊಂಡು ಎಲ್ಲ ಸ್ತೋತ್ರಗಳನ್ನು ಹೇಳ್ಕೊಳ್ರಿ. ನಾನು ತುಂಬ ಸ್ತೋತ್ರಗಳನ್ನು ಹಾಕಿದ್ದೀನಿ, ವಿಡಿಯೋ ಚೆಕ್ ಮಾಡ್ಕೊಳ್ರಿ, ಎಲ್ಲ ಸಿಗುತ್ತೆ ನಿಮಗೆ. ಪ್ಲೇಲಿಸ್ಟಲ್ಲೂ ಇದೆ ಸ್ತೋತ್ರಗಳು ಅಂತ, ಅದನ್ನೆಲ್ಲ ಹೇಳ್ಕೊಳ್ರಿ. ಮತ್ತು ನಿಮ್ಗೆ ಏನೇನು ಬರುತ್ತೋ ಅದನ್ನೆಲ್ಲ ಪಾರಾಯಣ ಮಾಡಿರಿ. ಭಗವದ್ಗೀತೆ ಹೇಳ್ಕೊಬೋದು, ಪ್ರತಿಯೊಂದು ಇಂಥದ್ದು ಅಂತ ಏನು ನಿಯಮ ಇಲ್ಲ, ಯಾವುದಾದ್ರೂ ನೀವು ಸ್ತೋತ್ರ ಪಾರಾಯಣವನ್ನು ಮಾಡ್ಕೋಬೋದು. ಇನ್ನು ಗಂಡಸರು ತರ್ಪಣಾದಿಗಳನ್ನು ಕೊಟ್ಕೋಬೇಕು ಮಧ್ಯಕಾಲದಲ್ಲಿ, ತುಂಬ ಒಳ್ಳೆಯದು ಪಿತೃಗಳಿಗೋಸ್ಕರ, ಅದನ್ನು ಮಾಡ್ಕೊಳ್ತಾರೆ ಅವರು. ಹೀಗೆ ಸಮಯವನ್ನು ಸದುಪಯೋಗ ಮಾಡಿಕೊಂಡು ನಿಮ್ಮ ನಿಮ್ಮ ಇಷ್ಟಾರ್ಥಗಳನ್ನು ಸಹ ಸಿದ್ಧಿ ಮಾಡ್ಕೋಬೋದು. ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮಕ್ಕಳಿಗೋಸ್ಕರ, ನಿಮಗೋಸ್ಕರ ಈ ಸಮಯವನ್ನು ಸದುಪಯೋಗ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ನಾನು ಸಹ ಎದ್ದಿರ್ತೀನಿ 1:30 ತನಕ. ನಂತರ ಚಂದ್ರನನ್ನು ನೋಡಬೇಕು. ಈ ಗ್ರಹಣ ಎಲ್ಲ ಪೂರ್ಣ ಹಿಡಿದಿರುತ್ತೆ ಚಂದ್ರನಿಗೆ. ಬಿಟ್ಟ ಮೇಲೆ ಚಂದ್ರ ದರ್ಶನವನ್ನು ಮಾಡಿಕೊಂಡು ಸ್ಪಷ್ಟವಾಗಿ ಚಂದ್ರ ಕಾಣ್ತಾನೆ. ಮೋಡ ಇಲ್ಲ ಅಂದರೆ, ಮಳೆ ಬರ್ತಾ ಇದ್ದರೆ ಹೇಳೋಕ್ಕಾಗಲ್ಲ ಸ್ನೇಹಿತರೆ, ಮೋಡ ಇಲ್ಲ ಅಂದರೆ ಚಂದ್ರ ಕಾಣ್ತಾನೆ. ಸ್ಪಷ್ಟವಾದಂಥ ನಿಚ್ಚಳವಾದಂಥ ಚಂದ್ರನನ್ನು ದರ್ಶನ ಮಾಡಿಕೊಂಡು ಮತ್ತೆ ತಲೆಗೆ ನೀರನ್ನು ಹಾಕ್ಕೊಂಡು ಸ್ನಾನ ಮಾಡಬೇಕು. ಬರೀ ಒಣ ನೀರನ್ನೇ ಹಾಕ್ಕೊಂಡು ನೀವು ಹಾಸಿಗೆ ಎಲ್ಲ ಮುಟ್ಕೊಂಡು ಆಮೇಲೆ ಮಲ್ಕೋಬೋದು. ನಂತರ ಬೆಳಗ್ಗೆ ಎದ್ದು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಆಮೇಲೆ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡಿ ದೇವರ ಪೂಜೆಯನ್ನು ಖಂಡಿತ ಮಾಡಲೇಬೇಕು. ನಾಳೆ ಎಲ್ಲರೂ ದೇವರನ್ನ ತೊಳಿಬೇಕು, ಹಾಗೆ ದೇವ್ರನ್ನ ಕೂಡಿಸ್ಬಾರ್ದು. ಹಾಗಾಗಿ ನಾಳೆ ದಿವಸ ಎಲ್ಲರೂ ದೇವ್ರನ್ನ ತೊಳ್ಕೊಂಡು ಸ್ವಚ್ಛ ಮಾಡ್ಕೊಳ್ರಿ ದೇವ್ರ ಮನೆಯನ್ನು. ಆಮೇಲೆ ಅಡುಗೆ ಮಾಡಿಕೊಂಡು ಬೇಗನೆ ಊಟ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.